ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಪ್ರವಾಸದ ಹಾದಿಯಲ್ಲಿ ಮಹಾದೇವಿಗೆ ಹೆತ್ತ ಮನೆ ಕೂಡ ಕಾಣುತ್ತೆ. ಅಲ್ಲಿ ಲಿಂಗಮ್ಮನು ಮಗಳಿಗಾಗಿ ತಾಯಿ ಪ್ರೀತಿಯಿಂದ ತನ್ನ ಕೈಯಾರೆ ಮಾಡಿದ ತಿನಿಸನ್ನಾದರೂ ಆಕೆಗೆ ತಿನ್ನಿಸಬೇಕು ಎಂಬ ದೃಢ ಸಂಕಲ್ಪದಿಂದ ತಿನಿಸುಗಳನ್ನು ಮಾಡಿ ಸಖಿಯ ಕೈಗೆ ಕೊಡ್ತಾಳೆ. ಆದರೆ ಮಹಾದೇವಿ ಮಾತ್ರ ತಾಯಿಯ ಮುಖವನ್ನ ನೋಡೋದಿಲ್ಲ. ಇದಾದ ನಂತರ ಊರ ಬಾಗಿಲನ್ನ ದಾಟಿ ಪ್ರವಾಸವು ಮುಂದುವರಿಯುತ್ತೆ. ಆ ಪ್ರವಾಸದ ಹಾದಿ ಹೇಗಿತ್ತು, ಯಾವ ಯಾವ ದೇವಾಲಯಗಳನ್ನು, ಯಾವ ಊರುಗಳನ್ನು ಅವರು ಸಂದರ್ಶಿಸಿದರು ಎಂಬುದನ್ನು ಇಂದಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯೋಣ. ಪ್ರವಾಸವು ಬಹು ಹಿತಕರವಾಗಿತ್ತು. ತೆರೆದ ರಥದಲ್ಲಿ ಕುಳಿತು ಸೃಷ್ಟಿಯ ಸೊಬಗನ್ನ ಸವಿಯುತ್ತ ಹರ್ಷಭರಿತಳಾಗಿದ್ದಳು ಮಹಾದೇವಿ. ಬಹು ಮುಂದೆ ಇದ್ದ ಕೌಶಿಕ ತನ್ನ ರಥವನ್ನ ಮಹಾದೇವಿಯ ರಥದ ಮುಂದೆ ನಡೆಸಲು ಸಾರಥಿಗೆ ಆಜ್ಞಾಪಿಸಿದ. ನಟ್ಟ ನಡುವಿನ ಕಟ್ಟಿಗೆಯ ಪಟ್ಟೆಯ ಹಿಂಭಾಗಕ್ಕೆ ಶಿವಕಾಮಿನಿ, ಮದನ ರತಿಯರು ಕುಳಿತಿದ್ದರು. ಸಾರಥಿಯ ಹಿಂಬದಿಗೆ ಮಹಾದೇವಿ ರಥದ ಮುಂಭಾಗದಲ್ಲಿ ಕುಳಿತಿದ್ದಳು. ಹಗುರವಾಗಿ ಕುದುರೆಗಳನ್ನ ಓಡಿಸು ಸಾರಥಿ, ನಿಧಾನವಾದರೂ ಚಿಂತೆಯಿಲ್ಲ, ಅರಸಿಯರಿಗೆ ಶ್ರಮವಾಗಬಾರದು. ಮಹಾದೇವಿಯು ಕುಳಿತಿದ್ದ ರಥದ ಸಾರಥಿಗೆ ಸೂಚಿಸಿ ಆಕೆಯ ಮುಖವನ್ನ ನೋಡಿ ಮುಗುಳ್ನಕ್ಕ. ಮುಂದಿನ ರಥದ ಹಿಂಭಾಗದಲ್ಲಿ ತನಗೆ ಎದುರಾಗಿ ಕುಳಿತು ದಿಟ್ಟಿಸಲು ತೊಡಗಿದ ಕೌಶಿಕನನ್ನ ಕಂಡು ಮಹಾದೇವಿಗೆ ಸಂಕೋಚವೆನಿಸಿತು. ಕೌಶಿಕನು ಅನೇಕರು ತಿಳಿದಂತೆ ದುಷ್ಟನೇನಲ್ಲ, ಆದರೆ ದುರ್ಬಲನು. ಅವನ ಪರಿತಾಪಕ್ಕೆ ಹುಚ್ಚುನಗೆ ಬರುತ್ತದೆ, ಒಮ್ಮೊಮ್ಮೆ ಮರುಕವೆನಿಸುತ್ತದೆ. ತನ್ನ ಧರ್ಮಪತ್ನಿ ಯಶೋಮತಿಯಲ್ಲಿ ನಿಷ್ಠನಾಗಿ ಉಳಿದ ಹೆಂಗಳೆಯರನ್ನ ತಾಯಿ ಎಂದು, ತಂಗಿ ಎಂದು, ಮಗಳೆಂದು ಭಾವಿಸಿದರೆ ನಾನು ಇವನನ್ನ ನಿಜವಾಗಿಯೂ ಗೌರವಿಸುವೆ. ಆದರೆ ಬಲು ಮೂರ್ಖ. ಕಾಮತೃಪ್ತಿ, ಅಂಗಸೌಖ್ಯದ ಹೊರತು ಹೆಣ್ಣಿನೊಡನೆ ಬೇರಾವ ಸಂಬಂಧವೇ ಸಾಧ್ಯವಿಲ್ಲವೇನೋ ಎಂಬಂತೆ ವರ್ತಿಸುವನು. ಶೂರತ್ವವಿದೆ, ಔದಾರ್ಯವಿದೆ, ನಾಡು ನುಡಿಗಳ ಅಭಿಮಾನವಿದೆ. ಆದರೆ ಅತಿ ಕಾಮುಕತನ, ಸುಂದರವಾದ ವಸ್ತುಗಳಿಗೆಲ್ಲ ನಾನೇ ಒಡೆಯ ಎಂಬಂತಹ ಅಜ್ಞಾನದ ಹಮ್ಮು ಅವನ ವ್ಯಕ್ತಿತ್ವವನ್ನ ಕುಂದಿಸುತ್ತಿದೆ. ಈ ಒಂದೇ ದೋಷಕ್ಕಾಗಿ ಇವನ ವ್ಯಕ್ತಿತ್ವ ಕಪ್ಪಾಗಿ ಕಾಣುತ್ತದೆ.
ಸೃಷ್ಟಿ ಸೌಂದರ್ಯವನ್ನ ಸವಿಯುತ್ತಿದ್ದ ಮನಕ್ಕೆ ಅಡ್ಡವಾಗಿ ಬಂದ ಕೌಶಿಕನ ಬಗ್ಗೆ ಅಪಾರ ಜಿಗುಪ್ಸೆಯಾಯಿತು. ಬನವಾಸಿಯನ್ನ ಇರುಳಾಗುವುದರಲ್ಲಿ ಮುಟ್ಟಲು ಸಾಧ್ಯವಾಗದ ಕಾರಣ ಸಂಜೆಯಾಗುವ ವೇಳೆಗೆ ದಾರಿಯ ಬದಿಯ ಹಳ್ಳಿಯೊಂದರ ಬಳಿ ಬೀಡು ಬಿಟ್ಟರು. ಬಯಲಲ್ಲಿ ಇರುಳನ್ನ ಕಳೆಯುವ ಸಂತೋಷದಿಂದಾಗಿ ಮಹಾದೇವಿಯ ಮನ ಗರಿಬಿಚ್ಚಿ ಕುಣಿಯುತ್ತಿತ್ತು. ಬೆಳಗಾಗೆದ್ದು ಅಲ್ಲಿಯೇ ಮಿಂದು ಪೂಜಿಸಿದ ಬಳಿಕ ಪ್ರಯಾಣ ಮುಂದುವರಿಯಿತು. ಹೊತ್ತಿಳಿಯುವ ಮುನ್ನವೇ ಬನವಾಸಿಯನ್ನ ಮುಟ್ಟುವ ಪ್ರಯತ್ನ. ಕುದುರೆಗಳು ಉತ್ಸಾಹ ಉಲ್ಲಾಸಗಳಿಂದ ಓಡುತ್ತಾ ದಾರಿಯನ್ನ ಸವೆಸತೊಡಗಿದಾಗ ಮೇಘಗಳ ತೊಟ್ಟಿಲಲ್ಲಿ ತಾನು ಕುಳಿತು ಹೋದಂತೆಯೇ ಎನಿಸುತ್ತಿತ್ತು. ವನಶ್ರೀಯ ಚಲುವನ್ನ ಕಂಗಳಿಂದ ಹೀರಿ ಹೃದಯದ ಬಟ್ಟಲಲ್ಲಿ ಹಿಡಿದಿಟ್ಟುಕೊಳ್ಳುವಂತೆ ಎವೆಯಿಕ್ಕದೆ ನೋಡುತ್ತಿದ್ದಳು. ದಾರಿಯ ಎರಡೂ ಬದಿಗಳ ಹೆಮ್ಮರಗಳು ಪೃಥ್ವಿಯನ್ನ ಮುಟ್ಟಿ ಆತ್ಮವಿಶ್ವಾಸದಿಂದ ಎಂಬಂತೆ ನಿಂತಿದ್ದವು. ಬೆಟ್ಟಗಳ ಮೇಲೆ ರತ್ನಗಂಬಳಿಯನ್ನ ಹಾಸಿದಂತೆ ಕಾಣುತ್ತಲಿತ್ತು. ಸುಪ್ರಭಾತದ ರಂಜನೀಯ ವಾತಾವರಣದಲ್ಲಿ ಶುಕ ಪಿಕ ಕೋಗಿಲೆಗಳು ದನಿ ತೆಗೆದು ಹಾಡುತ್ತಿದ್ದವು. ರವಿಕಿರಣದ ಬಿಸಿಯಪ್ಪುಗೆ ಸಂಗಡವೇ ಕಾಡಿನಲ್ಲಿ ಹಾಯ್ದು ಬರುವ ತಂಪು ಗಾಳಿಯ ಸ್ಪರ್ಶ ಕಚಗುಳಿಯಿಡುತ್ತಿತ್ತು. ಅನೇಕ ಬಗೆಯ ಕಾಡು ಹೂವುಗಳ ವಾಸನೆಗಳು ಗಾಳಿಯಲ್ಲಿ ಮಿಶ್ರಣವಾಗಿ ಹೊಸದೊಂದು ವಾಸನೆಯನ್ನ ಸೃಷ್ಟಿಸಿದ್ದವು. ಸ್ವರ್ಗ ಸ್ವರ್ಗ ಎಂದು ಸತ್ತ ಬಳಿಕ ಪಡೆಯಬೇಕೆಂದು ಹಂಬಲಿಸುತ್ತಾ ಕಣ್ಮುಚ್ಚಿ ಕುಳಿತುಕೊಳ್ಳುವ ಮಿಥ್ಯಾವಾದಿಗಳ ಪ್ರಯತ್ನಕ್ಕೆ ಏನೆನ್ನಬೇಕು? ಈ ಜೀವಂತ ಸ್ವರ್ಗವನ್ನ ಬಿಟ್ಟು ಕೆಲವು ಸಲ ನಿಷ್ಕ್ರಿಯತೆಯಿಂದ ಇದನ್ನೇ ನರಕವನ್ನಾಗಿ ಮಾಡಿ ಇನ್ನೊಂದೆಡೆ ಹುಡುಕುವುದು ಅಜ್ಞಾನವಲ್ಲವೇ? ಆಧ್ಯಾತ್ಮ ಜೀವಿಯಾದ ಮಾತ್ರಕ್ಕೆ ಸೌಂದರ್ಯ ಪ್ರಜ್ಞೆ, ರಸ ಪ್ರಜ್ಞೆಗಳು ಏಕೆ ಕಳೆದುಕೊಳ್ಳಬೇಕು? ಸೃಷ್ಟಿಯ ಸೌಂದರ್ಯವನ್ನ, ಜೀವಂತ ಚಲುವನ್ನ ಕಂಡು ಆನಂದಿಸುವುದು ರಸಪ್ರಜ್ಞೆ. ಆದರೆ ಇದೇನೂ ರಸಿಕ ಪ್ರಜ್ಞೆಯಲ್ಲ. ರಸಿಕತೆಯಲ್ಲಿ ವಿಲಾಸದ ಅಂಶ ಬೆರೆದಿದ್ದರೆ ರಸಪ್ರಜ್ಞೆಯು ವಿರಕ್ತಿಯಿಂದ ಕೂಡಿರಲು ಸಾಕು. ರಥದ ಗಾಲಿಗಳು ಉರುಳುತ್ತಿದ್ದಂತೆಯೇ ವಿಚಾರಗಳು ಒಂದೊಂದಾಗಿ ಚಿತ್ತಭಿತ್ತಿಯ ಮೇಲೆ ಸರಿಯುತ್ತಿದ್ದವು. ಗುರುಲಿಂಗದೇವರು ಒಮ್ಮೆ ಶ್ರೀಗಿರಿಗೆ ಹೋಗಿ ಅಲ್ಲಿಂದ ಅನತಿ ದೂರದಲ್ಲಿ ಪಶ್ಚಿಮ ದಿಕ್ಕಿನಲ್ಲಿರುವ ಕದಳಿಯ ವನದ ಬಗ್ಗೆ ವರ್ಣಿಸಿದ್ದರು. ಭೂದೇವಿಯ ಸೀರೆಯ ನೆರಿಗೆಗಳನ್ನ ಇನ್ನೂ ದಟ್ಟವಾದ ವನ್ಯ ಸಂಪತ್ತಿನಿಂದ ಕೂಡಿದ ತಾಣವದು. ಅಸಂಖ್ಯಾತ ತಪಸ್ವಿಗಳು ಅಲ್ಲಿ ಬಂದು ತಪಸ್ಸು ಮಾಡುತ್ತಿದ್ದ ಬಗೆಯೂ ಗುರುಲಿಂಗರು ಮಹಾದೇವಿಗೆ ಹೇಳಿದರು. ಏಕಾಂತ ಜೀವನಕ್ಕೆ, ಕಠಿಣ ತಪೋ ಸಾಧನೆಗೆ ಅದಕ್ಕಿಂತಲೂ ಮಿಗಿಲಾದ ಸ್ಥಾನ ಮತ್ತೊಂದಿಲ್ಲ ಎಂದು ಅವರು ಹೇಳಿದಾಗ ತಾನು ಅಲ್ಲಿ ಹೋಗಿಯೇ ತೀರಬೇಕೆಂಬ ಆಸೆಯುದಿಸಿ ಅವಕಾಶ ಸಿಗದೆ ಗುಪ್ತವಾಗಿ ಅಡಗಿತ್ತು.
ಬಾಲ್ಯದಿಂದಲೂ ಚನ್ನಮಲ್ಲಿಕಾರ್ಜುನ, ಶ್ರೀಗಿರಿ, ಕದಳಿಯ ಬನ ಎಂಬಿ ಶಬ್ದಗಳು ಅವಳ ಹೃದಯವನ್ನ ಪುಳಕಿತ ಮಾಡುತ್ತಿದ್ದವು. ಮತ್ತೊಮ್ಮೆ ಪ್ರವಾಸಕ್ಕೆ ಹೋಗಿ ಬಂದು ಗುರುಲಿಂಗರು ಸಾಮೂಹಿಕ ಸಾಂಘಿಕ ಬಗೆಗಿನ ಬದುಕನ್ನ ಅರಿಯಲು, ಪರಿಪೂರ್ಣ ವ್ಯಕ್ತಿತ್ವ ಪಡೆಯಲು ಕಲ್ಯಾಣವನ್ನು ಕಾಣಬೇಕು ಎಂದಿದ್ದರು. ಹೀಗಾಗಿ ಕಲ್ಯಾಣ, ಕದಳಿ ಇವೆರಡು ಪದಗಳು ಹೃದಯದಲ್ಲಿ ಪ್ರತಿಧ್ವನಿಸುತ್ತಿದ್ದವು. ಅಂತಹ ಶ್ರೀಗಿರಿಯನ್ನ ಈ ಕಾಡಿಗೆ ಹೋಲಿಸಿದಾಗ ಇದು ಅದರೊಡನೆ ಸ್ಪರ್ಧೆಗೆ ನಿಲ್ಲಲಾರದು ಎನಿಸಿತು. ಮಾರ್ಗ ಮಧ್ಯದಲ್ಲಿ ಅಲ್ಲಮ ಪ್ರಭುವಿನ ಜನ್ಮಸ್ಥಾನವಾದ ಬಳ್ಳಿಕಾವಿಯನ್ನ ಸಂದರ್ಶಿಸಿದರು. ಬನವಾಸಿಯ ಪನ್ನಿಚಾರ್ಸಿರ ನಾಡಿನ ರಾಜಧಾನಿಯಾಗಿ ವಿದ್ಯಾ ಕೇಂದ್ರವಾಗಿದ್ದ ಬಳ್ಳಿಗಾವೆ ಇತಿಹಾಸ ಪ್ರಸಿದ್ಧ ನಗರಿಯಾಗಿತ್ತು. ನಾಗರಿಕತೆ, ಸಂಸ್ಕೃತಿಗಳ ಸಂಗಮವಾದ ಈ ಬೃಹತ್ ಪಟ್ಟಣ ಸುಂದರ ಶಿಲ್ಪಕಲೆಯ ದೇವಾಲಯಗಳಿಂದಲೂ ಪಂಚಶೈವ ವಿದ್ಯಾಪೀಠಗಳಿಂದಲೂ ಶೋಭಿಸುತ್ತಿತ್ತು. ಮಹಾದೇವಿಯು ಶಿಲ್ಪಕಲೆಗೆ ಸುಪ್ರಸಿದ್ಧವಾಗಿದ್ದ ಕೇದಾರೇಶ್ವರ ದೇವಾಲಯವನ್ನ ಶಿಲೆಯಲ್ಲಿ ಅರಳಿದ ಕಲೆಯನ್ನ ಕಂಡು ಮೂಕ ವಿಸ್ಮಿತಳಾದಳು. ಶ್ರೀ ಕೇದಾರೇಶ್ವರ ದೇವಾಲಯದ ಗುರುಸ್ಥಾನವಾದಂತಹ ಕೋಡಿಮಠ ಅಪೂರ್ವ ತಾಡ ಓಲೆಗಳ ಸಂಗ್ರಹದಿಂದ ಮುಮುಕ್ಷುಗಳಿಗೆ ಪ್ರಿಯವಾದ ತಾಣವಾಗಿತ್ತು. ಹೀಗಾಗಿ ಓಂಕಾರ ಶೆಟ್ಟಿ ಆಗಾಗ ಬಳ್ಳಿಗಾವಿಗೆ ಬಂದು ಅಧ್ಯಯನಕ್ಕಾಗಿ ತಾಡ ಓಲೆಗಳ ಕಟ್ಟುಗಳನ್ನ ಮಗಳಿಗೆ ಒಯ್ದು ಕೊಡುತ್ತಿದ್ದ. ಬಳ್ಳಿಗಾವಿಯ ಆ ಕೋಡಿಮಠದ ಸ್ಥಾನಪತಿಗಳು ಶರಣಧರ್ಮದ ತತ್ವಗಳಿಂದ ಹೆಚ್ಚು ಹೆಚ್ಚಾಗಿ ಆಕರ್ಷಿತವಾಗಿದ್ದು ಅಲ್ಲದೆ ವಚನಗಳ ಪ್ರಸಾರಕ್ಕಾಗಿ ಬರುವಂತಹ ಶರಣಧರ್ಮ ಪ್ರಚಾರಕರಿಗೆ ಆ ಮಠವು ಉತ್ತಮ ತಂಗುದಾಣವಾಗಿತ್ತು. ಒಂದು ಕಾಲದಲ್ಲಿ ಅದೇ ಊರಿನವರಾಗಿದ್ದು ಮುಂದೆ ಬಸವಣ್ಣನವರ ನೂತನ ಧರ್ಮವನ್ನ ಸ್ವೀಕರಿಸಿ ಅವರು ಸಾಂಕೇತಿಕವಾಗಿ ನಿರ್ಮಿಸಿದ ಶೂನ್ಯ ಪೀಠದ ಅಧಿಕಾರಿಯೂ ಆಗಿ ವೈರಾಗ್ಯ ಚಕ್ರವರ್ತಿ ಎನಿಸಿಕೊಂಡಿದ್ದ ಅಲ್ಲಮ ಪ್ರಭು ಅದೇ ಮಠದ ವಿದ್ಯಾರ್ಥಿಯಾಗಿದ್ದುದೊಂದು ಹೆಮ್ಮೆಯ ಸಂಗತಿಯಾಗಿತ್ತು. ಅಂತೆಯೇ ಗುಣಗ್ರಾಹಿಗಳು, ಅಲ್ಲಮ ಪ್ರಭುವಿನ ಶಿಕ್ಷಾ ಗುರುಗಳು ಆಗಿದ್ದಂತಹ ವಿದ್ಯಾಭರಣ ಪಂಡಿತರು ಅಲ್ಲಮರು ತಮ್ಮ ಗುರುಕುಲವಾಸಿಯಾಗಿದ್ದಾಗ ಅಧ್ಯಯನ ಸಾಧನೆ ಮಾಡುತ್ತಿದ್ದ ಕೋಣೆಯನ್ನ ಸ್ಮಾರಕವಾಗಿ ಮಾಡಿ ಪ್ರಭುದೇವರ ಮಂಟಪ ಎಂದು ಹೆಸರಿಸಿದ್ದರು. ಮಹಾದೇವಿ ಪ್ರಭುದೇವ ಮಂಟಪವನ್ನ ಪ್ರವೇಶಿಸಿ ಭಕ್ತಿ ತನ್ಮಯಳಾಗಿ ಧ್ಯಾನ ಮಾಡಿದಳು. ತಾಡ ಓಲೆಗಳ ಸಂಗ್ರಹವನ್ನ ಪರಿಶೀಲಿಸಿ ಆ ವಿದ್ಯಾಕೇಂದ್ರದ ವ್ಯಾಪಕ ಕಾರ್ಯವನ್ನ ಕಂಡು ಸೂಜಿಗ ತಾಳಿದಳು. ಬಳ್ಳಿಗಾವಿಯ ಸಂದರ್ಶನವನ್ನ ಮುಗಿಸಿ ಬಳಿಕ ಪ್ರವಾಸ ಮುಂದುವರಿಯಿತು.
ಮೂರನೇ ಜಾವದ ವೇಳೆಗೆ ಬನವಾಸಿಯನ್ನ ಸೇರಿದರು. ಊಟದ ವ್ಯವಸ್ಥೆ ಮಾಡಲು ವರದಾ ನದಿಯ ದಂಡೆಯ ಮೇಲೆ ಬಿಡಾರ ಹೂಡಲು ಅರಸು ಪರಿವಾರದವರೆಲ್ಲ ಕಾರ್ಯಮಗ್ನವಾಯಿತು. ಮುಖವನ್ನ ತೊಳೆದು ವರದೆಯ ನೀರನ್ನ ಗುಟುಕರಿಸಿದಾಗ ಮಹಾದೇವಿಗೆ ತುಂಬಾ ಹಿತವೆನಿಸಿತು. ಮಧುಕೇಶ್ವರ ದೇವಾಲಯ, ಸುಪ್ರಸಿದ್ಧ ಮಾಯಾದೇವಿಯ ಶಿಲಾರಂಗ ಮಂಟಪವನ್ನ ನೋಡಲು ಮಹಾದೇವಿಯ ಕುತೂಹಲ ಮೇರೆ ಮೀರಿ ಉಕ್ಕುತ್ತಿತ್ತು. ನಾವೆಲ್ಲರೂ ಬೆಳಗಿನಲ್ಲಿ ಉಪಹಾರ ಮಾಡಿದ್ದೇವೆ. ನೀನು ಏನನ್ನ ಸ್ವೀಕರಿಸದೆ ಬಂದಿರುವಿ. ಆದ್ದರಿಂದ ಊಟ ಮುಗಿಸಿ ಸಂದರ್ಶನಕ್ಕೆ ಹೋಗಬಹುದಲ್ಲ ದೇವಿ? ಕೌಶಿಕ ಕೇಳಿದ. ಬಹಳ ವೇಳೆಯೇನೂ ಆಗದು, ಹೋಗಿಯೇ ಬಂದು ಬಿಡುತ್ತೇವೆ. ತಮ್ಮ ಊಟೋಪಚಾರ ಆತಂಕವಿಲ್ಲದೆ ಸಾಗಲಿ, ಮಹಾದೇವಿ ಹೇಳಿದಳು. ನನಗೇನೂ ಅವಸರವಿಲ್ಲ, ನಿನಗಾಗಿ ಹೇಳಿದೆ ಅಷ್ಟೆ. ಪ್ರಕೃತಿ ದೇವಿಯ ವದನದಂತೆ ಬನವಾಸಿಯು ದಟ್ಟವಾದ ಅರಣ್ಯ ಸಂಪತ್ತಿನಿಂದ ಕೂಡಿದ ಇತಿಹಾಸ ಪ್ರಸಿದ್ಧ ಸ್ಥಳ. ತನ್ನದೇ ಆದ ರಾಜಕೀಯ ಹಿನ್ನೆಲೆಯಿಂದ ಪ್ರಸಿದ್ಧವಾಗಿದ್ದ ಬನವಾಸಿ ರಾಜಕುವರಿ ಮಾಯಾದೇವಿಯ ಸೋಲಿನ ಪ್ರಸಂಗದಿಂದಾಗಿ ಧಾರ್ಮಿಕ ಹಿನ್ನೆಲೆಯನ್ನ ಹೊಂದಿತ್ತು. ತನ್ನ ಅಪೂರ್ವ ಸೌಂದರ್ಯದಿಂದ ಜಗತ್ತನ್ನೇ ಕುಣಿಸಬಲ್ಲೆ ಎಂಬ ಹಮ್ಮಿನ ಆಕೆ ವೀರ ವಿರಾಗಿಯಾದ ಪ್ರಭುದೇವರಿಂದ ಸೋಲಬೇಕಾಗಿ ಬಂದಾಗ ಹತಾಶಳಾದಳು. ಎಂತೆಂತಹ ರಾಜಕುವರರು ದಾಸಾನುದಾಸರಾಗಲು ಸಿದ್ಧರಾದಾಗ ಅವರನ್ನ ತಿರಸ್ಕರಿಸಿದ ಆಕೆ ಪ್ರಭುದೇವರನ್ನ ಕಂಡು ಮೋಹಿತಳಾಗಿದ್ದಳು. ಊರು ಕೇರಿ ಸಿರಿ ಸಂಪತ್ತು ಇಲ್ಲದ ಆ ತರುಣ ತನ್ನ ಕೈಗೊಂಬೆಯಾಗುವನು ಎಂದು ಬಗೆದಿದ್ದಳು. ಇವಳ ಸೌಂದರ್ಯವನ್ನ ನಿರ್ಲಕ್ಷಿಸಿ ರಾಜ್ಯದ ಅಧಿಕಾರವನ್ನ ತೃಣವಾಗಿ ಕಂಡು ಪ್ರಭುದೇವರು ಹೊರಟು ನಿಂತಾಗ ಮಾಯೆಯ ಹಮ್ಮಿಗೆ ಬಲವಾದ ಪೆಟ್ಟು ಬಿದ್ದು ಆಘಾತವಾಗಿ ಚೇತರಿಸಿಕೊಳ್ಳಲಾರದೆ ಕೆಲವೇ ದಿನಗಳಲ್ಲಿ ಸತ್ತು ಹೋಗಿದ್ದಳು. ಮಹಾದೇವಿಯು ದೇವಾಲಯದ ವಿಸ್ತಾರ, ಶಿಲ್ಪ ಮುಂತಾದವುಗಳನ್ನ ಸಂದರ್ಶಿಸುತ್ತಾ ಒಂದು ಗುಡಿಯ ಮಗ್ಗುಲ ಕೋಣೆಯಲ್ಲಿದ್ದ ಮಾಯಾದೇವಿಯ ಮಂಚವನ್ನ ನೋಡಿದಳು. ಕಪ್ಪು ಶಿಲೆಯ ವಿಸ್ತಾರವಾದ ಪಲ್ಲಂಗವು ಸುಂದರ ಕಲಾಕೃತಿಯಾಗಿತ್ತು. ನೋಡುತ್ತಾ ನೋಡುತ್ತಾ ಮೈಮರೆತಳು. ಮಾಯಾದೇವಿ ಪ್ರಭುದೇವ, ಮಹಾದೇವಿ ಕೌಶಿಕ. ಈ ದೇವನ ಬುದ್ಧಿ ಒಮ್ಮೊಮ್ಮೆ ಕಡಿವಾಣವಿಲ್ಲದೆ ಓಡುವಂತೆ ತೋರುವುದು. ಮಾಯಾದೇವಿಯಂತವಳನ್ನಾದರೂ ಕೌಶಿಕನಿಗೆ ಗಂಟು ಹಾಕಿದರೆ ಒಳಿತಾದೀತು. ಇಬ್ಬರ ಸ್ವಭಾವಗಳು ಆದರ್ಶಗಳು ಒಂದೇ. ವೀರ ವೈರಾಗ್ಯ ಮೂರ್ತಿಯಾದ ಪ್ರಭುದೇವರನ್ನ ಪರೀಕ್ಷಿಸಲು ಮಾಯೆಯನ್ನ, ನನ್ನನ್ನ ಕಾಡಲು ಕೌಶಿಕನನ್ನ ಕಳಿಸಬೇಕಾದರೆ ಅವನು ಎಂಥವನಿರಬೇಕು?
ದೇವನು ನೀನು ನಿಜಕ್ಕೂ ಹುಚ್ಚ. ಅಲ್ಲವಾದರೆ ಅಕ್ಕಸಾಲಿಯ ಕೈಗೆ ಕಬ್ಬಿಣವನ್ನ ಕೊಟ್ಟು ಕಮ್ಮಾರನ ಕೈಗೆ ಬಂಗಾರದ ಗಟ್ಟಿಯನ್ನ ನೀಡಿ ವಿಚಿತ್ರ ಸಂಯೋಗ ಮಾಡಿಯಾನೆ. ಪ್ರಭುವಿನಂತಹ ಪಾರಮಾರ್ಥ ಸ್ವರ್ಣಕಾರನ ದಿವ್ಯ ಹಸ್ತಕ್ಕೆ ನನ್ನಂತಹ ವೈರಾಗ್ಯದ ಸುವರ್ಣವನ್ನ ಕೌಶಿಕನೆಂಬ ಕಮ್ಮಾರನ ಕೈಗೆ ಮಾಯಾದೇವಿಯಂತಹ ವಿಲಾಸದ ಕಬ್ಬಿಣವನ್ನ ಕೊಡದಿರುತ್ತಿದ್ದನೆ. ಈಗಲೂ ತದ್ವಿರುದ್ಧ ಸಂಯೋಜನೆ. ದೇವರು ಬಲು ಹುಚ್ಚ. ತನ್ನಲ್ಲಿ ತಾನೇ ಆಲೋಚಿಸಿದ ಮಹಾದೇವಿಗೆ ತಡೆಯಲಾರದಷ್ಟು ನಗೆ ಬಂದಿತು. ಮರುಕ್ಷಣವೇ ಅಂದು, ಅಲ್ಲ ಅಲ್ಲ, ಬಲು ಚತುರ ದೇವ. ನಕ್ಷತ್ರಗಳ ಶೋಭೆ ಹೆಚ್ಚಲು ಕಪ್ಪು ಆಗಸದ ಹಿನ್ನೆಲೆ ಚಂದವಲ್ಲವೇ? ಮಾಯಾದೇವಿಯ ವಿಲಾಸ ವಿಕಾರಗಳ ಸೆಳವಿಗೆ ಸಿಗದಿದ್ದರಿಂದಲಷ್ಟೇ ಪ್ರಭುದೇವರ ಕೀರ್ತಿಯ ಧ್ವಜ ಹಾರಿತು. ಇಂಥವರು ಇದ್ದರೆ ಒಳ್ಳೆಯದು. ಅಂತೂ ಪ್ರಭುವಿನ ಜೀವನವು ನನಗೆ ಉತ್ತಮ ಪಾಠ ನೀಡುವುದು. ಎಂಥದೇ ಪ್ರಸಂಗದಲ್ಲಿ ತಾನು ಸೋಲಬಾರದು. ಹೀಗೆ ಮಹಾದೇವಿಯ ವಿಚಾರ ಲಹರಿ ಸಾಗಿತ್ತು. ಅವ್ವ, ವೇಳೆ ಬಹಳವಾಯಿತು, ಹೊರಡೋಣವೇ? ಶಿವಕಾಮಿನಿ ನುಡಿದಾಗ ಎಚ್ಚರಗೊಂಡು ಮುನ್ನಡೆದಳು. ಹೀಗೆ ಬನವಾಸಿಯ ದೇವಾಲಯವನ್ನ ಭೇಟಿ ನೀಡಿ ಮಹಾದೇವಿ ಹಾಗೂ ಸಖಿಯರು ತಿರುಗಿ ಅವರ ಬಿಡಾರಕ್ಕೆ ಹೊರಟರು. ಆಗ ಅಲ್ಲಿ ಕೌಶಿಕ ಊಟವನ್ನ ಕೂಡ ಮಾಡದೆ ಮಹಾದೇವಿಯ ನಿರೀಕ್ಷೆಯಲ್ಲಿ ಇರ್ತಾನೆ. ಇದಾದ ನಂತರ ಮುಂದೆ ಬರುವಂತಹ ವಿಚಾರವನ್ನ ಮುಂದಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯೋಣ. ಧನ್ಯವಾದ.